ಹಾಯ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಇವನೇನಪ್ಪ ಅಡುಗೆ ಮನೇಲಿದ್ದಾನೆ ಅಂತಂದು ಯೋಚನೆ ಮಾಡ್ತಿದ್ದೀರಾ? ಯೋಚನೆನೇ ಮಾಡಬೇಡ್ರಿ. ಬನ್ನಿ, ಇವತ್ತು ಚಿಕನ್ ಟಿಕ್ಕಾ ಮಾಡೋದು ತೋರಿಸ್ಕೊಡ್ತೀನಿ. ಏನೂ ಇಲ್ಲ, ಸಿಂಪಲ್ಲು. ಅರ್ಧ ಕೆಜಿಗೆ ಅರ್ಧ ಇಡೀ ಉಪ್ಪು ಹಾಕ್ಬೇಕು, ಅರ್ಧ ಇಡೀ ಸಾಂಬಾರು ಪುಡಿ ಹಾಕ್ಬೇಕು, 1 ಕೆಜಿ ಎತ್ತು ಖಾರದ ಪುಡಿ ಹಾಕ್ಬಿಟ್ರೆ ಮುಗ್ದೇ ಹೋಯ್ತು. ಎಣ್ಣೆ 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 ಹಾಕ್ತದೀನಿ. ಮತ್ತೇನು ಹಾಕ್ಬೇಕು? ನನಗೂ ಬರಲ್ಲ, ಕೇಳ್ತಾ ಇದ್ದೀನಿ. ಸಿಡಿತತ? ಸಿಡಿಯಲ್ಲ. ಸಾಕದಾಗ ಅನ್ಬೇಕಾ? ಚಿಕನ್ ಟಿಕ್ಕಾ, ಚಿಕನ್ ಟಿಕ್ಕಾ ರೆಡಿ ಆಗ್ತಾ ಐತಿ. ಏನ್ ಹಾಕ್ಬೇಕು? ಉಪ್ಪು ಹಾಕ್ಬೇಕಾ? ಎಷ್ಟು ಹಾಕ್ಬೇಕು ಉಪ್ಪು? ನೋಡು. ಏ, ಇನ್ನೂ ಸ್ವಲ್ಪ ಇರ್ಲಿ ಬಿಡು, ಏನಾಗಲ್ಲ. ಉಪ್ಪು ಹಾಕಿ ಆಮೇಲೆ ಏನು ಹಾಕ್ತಾ ಇದೀನಿ? ಇದು ಅರ್ಶಿನ ಪುಡಿ ಹಾಕ್ತಾ ಇದೀನಿ, ಅರ್ಶಿನ ಪುಡಿ. ಚೆನ್ನಾಗಿ ಮಿಕ್ಸ್ ಮಾಡಾಕು. ಆಮೇಲೆ ಕಡಲೆ ಬೀಜ ಬೇಡ, ಕಡಲೆ ಬೀಜ. ಆಮೇಲೆ ಇನ್ನೇನು ಹಾಕ್ಬೇಕು? ಕಾಯ್ಬೇಕಾ? ಹಾಂ, ಇನ್ನ ಕಾಯ್ಬೇಕಂತೆ. ವೆಯ್ಟ್ ಮಾಡ್ರಿ, ವೆಯ್ಟ್ ಮಾಡ್ರಿ. ಅವಾಗ ಅವಾಗ ಸೌಟ ತಾ ನೀನು ಕೊಟ್ಟು ಬಾ. ಕಲೀರಿ, ನಾವು ಮಾಡೋದು ಕಲೀರಿ. ನಾನು ಮಾಡ್ಬಿಡ್ತೀನಿ ಅಂತಂದಲ್ಲ. Chicken tikka ready ready. Chicken tikka ready ready ready. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.